Hey guys, welcome back to Smart Study Circle YouTube channel. ಇವತ್ತಿನ ವಿಡಿಯೋ ಸಂಭವ ವಿಡಿಯೋ ಸರಣಿಯ ಹರಪ್ಪ ನಾಗರಿಕತೆಯ ವಿಷಯದ ಮೇಲೆ ಮುಂದುವರೆದ ಭಾಗವಾಗಿದ್ದು, ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಿಕ್ಕುಳಿದ ಹರಪ್ಪ ನಾಗರಿಕತೆಯ ಮೇಲಿನ MCQಗಳನ್ನು ಹಿಂದಿನ ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಸೊ ಇಲ್ಲಿ ತನಕ ಯಾರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ಅದರೊಂದಿಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಸೊ ಹಾಗೂ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಸೊ ಮೊದಲನೇ ಪ್ರಶ್ನೆ, ಹರಪ್ಪ ನಗರವನ್ನು ಪತ್ತೆ ಮಾಡಿದವರು ಯಾರು? ಸೊ ಇಲ್ಲಿ option A Dayaram Sahni, R D. Banerjee, Colonel Mackenzie ಹಾಗೂ ಕನ್ನಿಂಗ್ಹ್ಯಾಮ್. ಸೊ ನಿಮಗೆಲ್ಲ ಗೊತ್ತಿರುವಂತೆ ಅಥವಾ ಈ ಒಂದು ವಿಷಯವನ್ನು ಅಧ್ಯಯನ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಅಥವಾ ಸ್ಪರ್ಧಾರ್ಥಿಗಳಿಗೆ ಈಗಾಗಲೇ ಉತ್ತರ ತಿಳಿದಿರುತ್ತೆ. ಸೊ ಸರಿಯಾದ ಉತ್ತರ ದಯಾರಾಮ್ ಸಾಹನಿ ಅವರು. ಸೊ ದಯಾರಾಮ್ ಹರಪ್ಪ ನಗರವನ್ನು ಪತ್ತೆ ಮಾಡಿದವರು ದಯಾರಾಮ್ ಸಾಹನಿ. 1921ರಲ್ಲಿ ದಯಾರಾಮ್ ಸಾಹನಿಯವರು ಹರಪ್ಪ ನಗರವನ್ನು ಪತ್ತೆ ಮಾಡಿದರು. ಹರಪ್ಪ ನಗರವು ಪ್ರಸ್ತುತ ಇರುವುದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವುದು. ಸೊ ಹರಪ್ಪ ನಗರವಿರುವುದು ರಾವಿ ನದಿಯ ದಂಡೆಯ ಮೇಲೆ. ರಾವಿ ನದಿಯನ್ನು ಪ್ರಾಚೀನವಾಗಿ ಅಥವಾ ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಪರುಷ್ಣಿ ಎಂದು ಕರೆಯುತ್ತಿದ್ದರು. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವರು. ಪರುಷ್ಣಿ ನದಿಯು ಯಾವ ನದಿಯ ಪ್ರಾಚೀನ ಹೆಸರಾಗಿತ್ತು ಅಥವಾ ರಾವಿ ನದಿಯ ಪ್ರಾಚೀನ ಹೆಸರು ಯಾವುದಂದರೆ ಅದು ಪರುಷ್ಣಿ ನದಿ. ಹರಪ್ಪ ನಗರವಿರುವುದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ರಾವಿ ನದಿಯ ದಂಡೆ ಮೇಲೆ. ರಾವಿ ನದಿಯನ್ನು ಪ್ರಾಚೀನವಾಗಿ ಪರುಷ್ಣಿ ಎಂದು ಕರೀತಿದ್ದರು. ಸೊ ಹರಪ್ಪ ನಗರವನ್ನು ಪತ್ತೆ ಮಾಡಿದವರು ದಯಾರಾಮ್ ಸಹಾನಿ 1921ರಲ್ಲಿ. ಮುಂದಿನ ಪ್ರಶ್ನೆ, ಮೊಹೆಂಜೊದಾರೋ ನಗರವನ್ನು ಪತ್ತೆ ಮಾಡಿದವರು ಯಾರು? ಇಲ್ಲಿ ಆಪ್ಷನ್ಗಳು ನೀವು ನೋಡ್ತಾ ಇರಬಹುದು: William Herschel, S R. Rao, R D. Banerjee, Ramachandra Guha. So ನಿಮಗೆಲ್ಲ ತಿಳಿದಿರುವಂತೆ ವಿಲಿಯಂ ಹರ್ಷಲ್ ಎನ್ನುವವರು ಇತಿಹಾಸ ತಜ್ಞರಲ್ಲ ಅಥವಾ ಪುರಾಶಾಸ್ತ್ರ ತಜ್ಞರಲ್ಲ. ಸೊ ಇವರು ಖಗೋಳಶಾಸ್ತ್ರಜ್ಞರು. ವಿಲಿಯಂ ಹರ್ಷಲ್ ಪತ್ತೆ ಮಾಡಿರುವುದು ಯುರೇನಸ್ ಗ್ರಹವನ್ನು. ಯುರೇನಸ್ ಗ್ರಹವನ್ನು ಪತ್ತೆ ಮಾಡಿದರು ವಿಲಿಯಂ ಹರ್ಷಲ್. ಎಸ್.ಆರ್. ರಾವ್ ಅವರು ಲೋಥಲ್ ನಗರವನ್ನು ಪತ್ತೆ ಮಾಡಿದರು. ಸಿಂಧೂ ನಾಗರಿಕತೆಯ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ನ ಇನ್ನೊಂದು ನಗರವಾದ ಲೋಥಾಲನ್ನು 1957ರಲ್ಲಿ ಎಸ್.ಆರ್. ರಾವ್ ಅವರು ಪತ್ತೆ ಮಾಡಿದರು. ಸೊ ರಾಮಚಂದ್ರ ಗುಹಾ ಎನ್ನುವರು ಭಾರತದ ಆಧುನಿಕ ಇತಿಹಾಸ ತಜ್ಞರು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆರ್.ಡಿ. ಬ್ಯಾನರ್ಜಿ. ಮೊಹೆಂಜೊದಾರೋ ನಗರವನ್ನು ಪತ್ತೆ ಮಾಡಿದವರು ಆರ್.ಡಿ. ಬ್ಯಾನರ್ಜಿ. ಸೊ ಮೊಹೆಂಜೊದಾರೋ ನಗರವನ್ನು ಪತ್ತೆ ಮಾಡಿದವರು ಆರ್.ಡಿ. ಬ್ಯಾನರ್ಜಿ ಅಥವಾ ಅವರ ಪೂರ್ಣ ಹೆಸರು ರಕುಲ್ ದಾಸ್ ಬ್ಯಾನರ್ಜಿ. ಸೊ ಮೊಹೆಂಜೊದಾರೋ ಪ್ರಸ್ತುತ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿರುವುದು ಹಾಗೂ ಸಿಂಧೂ ನದಿ ದಂಡೆಯ ಮೇಲೆ ಈ ಒಂದು ಮೊಹೆಂಜೊದಾರೋ ನಗರವು ಇರುವುದು. ಸೊ ಮೊಹೆಂಜೊದಾರೋ ಪದದ ಅರ್ಥ ಮೌಂಟ್ ಆಫ್ ಡೆಡ್ ಅಥವಾ ಮಡಿದವರ ದಿಬ್ಬ. ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹಲವು ಬಾರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಡಿದವರ ದಿಬ್ಬ ಎನ್ನುವ ಅರ್ಥವನ್ನು ಕೊಡುವ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಕಾಲದ ನಗರ ಯಾವುದು ಅಥವಾ ಮೊಹೆಂಜೊದಾರೋ ಪದದ ಅರ್ಥವೇನು ಎನ್ನುವ ಈ ಒಂದು ಎರಡೂ ರೀತಿಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿರುವರು. ಸೊ ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ, ಮೊಹೆಂಜೊದಾರೋ ಇರುವುದು ಪ್ರಸ್ತುತ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಹಾಗೂ ಸಿಂಧು ನದಿಯ ದಂಡೆ ಮೇಲೆ. ಸೊ ಮೊಹೆಂಜೊದಾರೋ ಪದದ ಅರ್ಥ ಈ ಒಂದು ಅಂಶ ಅತ್ಯಂತ ಮುಖ್ಯ, ಸ್ಪರ್ಧಾತ್ಮಕ ಪರೀಕ್ಷೆ ಅತ್ಯಂತ ಮುಖ್ಯವಾಗಿರುವುದು. ಮೊಹೆಂಜೊದಾರೋ ಪದದ ಅರ್ಥ ಮಡಿದವರ ದಿಬ್ಬ ಎಂದಾಗಿರುವುದು. ಸೊ ಈಗ ಮುಂದಿನ ಸ್ಲೈಡ್ನಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ನಾವು ಮೊಹೆಂಜೊದಾರೋದಲ್ಲಿ ದೊರೆತಿರುವ ಪ್ರಮುಖ ವಸ್ತುಗಳನ್ನು ನೋಡುತ್ತಾ ಹೋಗೋಣ. ಸೊ ಈ ಒಂದು ಇದರ ಮೇಲೆ ಸಹ ಪ್ರಶ್ನೆಗಳು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. For example, bronze statue of dancing girl ಅಥವಾ ನೃತ್ಯ ಮಾಡುತ್ತಿರುವ ಹುಡುಗಿಯ ಕಂಚಿನ ವಿಗ್ರಹ ದೊರೆತಿರುವುದು ಎಲ್ಲಿ? ಸೊ ಈ ಒಂದು ವಿಗ್ರಹ ದೊರೆತಿರುವುದು ಮೊಹೆಂಜೊದಾರೋವಿನಲ್ಲಿ. ನೃತ್ಯವನ್ನು ಮಾಡುತ್ತಿರುವ ಹುಡುಗಿಯ ಕಂಚಿನ ವಿಗ್ರಹ ದೊರೆತಿರುವುದು ಮೊಹೆಂಜೊದಾರೋದಲ್ಲಿ, bronze statue of dancing girl. So ಸ್ನಾನದ ಕೊಳ ಅಥವಾ ಗ್ರೇಟ್ ಬಾತ್ ಸಹ ದೊರೆತಿರುವುದು ಮೊಹೆಂಜೊದಾರೋದಲ್ಲಿ. ಈ ಒಂದು ಸ್ನಾನದ ಕೊಳವನ್ನು ಕೆಲವು ಮುಖ್ಯ ಸಂಪ್ರದಾಯಗಳು ಅಥವಾ ಆಚರಣೆಗಳ ಸಮಯದಲ್ಲಿ ಸ್ನಾನಕ್ಕಾಗಿ ಬಳಸುತ್ತಿದ್ದರು. ಸೊ ಈ ಒಂದು ಸ್ನಾನದ ಕೊಳ ಅಥವಾ ಗ್ರೇಟ್ ಬಾತ್ ಸಹ ದೊರೆತಿರುವುದು ಮೊಹೆಂಜೊದಾರೋ ಪ್ರದೇಶದಲ್ಲಿ. ಗಡ್ಡಧಾರಿ ಪುರುಷ ಅಥವಾ ಬಿಯರ್ಡೆಡ್ ಪ್ರೀಸ್ಟ್ ಈ ಒಂದು ವಿಗ್ರಹ ಸಹ ದೊರೆತಿರುವುದು ಮೊಹೆಂಜೊದಾರೋದಲ್ಲಿ, ಧ್ಯಾನದ ಭಂಗಿಯಲ್ಲಿರುವುದು. ಸೊ ಇವರು ಇದನ್ನು ಅರ್ಚಕರಿರಬಹುದೆಂದು ಇದನ್ನು ಊಹಿಸಿದ್ದಾರೆ. ಯಾರು? ಗಡ್ಡಧಾರಿ ಪುರುಷ. ಈ ಒಂದು ಪ್ರಶ್ನೆಯನ್ನು ಸಹ ಕೇಳಬಹುದು, ಗಡ್ಡಧಾರಿ ಪುರುಷನ ವಿಗ್ರಹ ದೊರೆತಿರುವ ಸ್ಥಳ ಯಾವುದು? ಸೊ ಗಡ್ಡಧಾರಿ ಪುರುಷನ ಸ್ಥಳ ದೊರೆತಿರುವ ಸ್ಥಳ ಅಥವಾ ಬಿಯರ್ಡೆಡ್ ಪ್ರೀಸ್ಟ್ ವಿಗ್ರಹ ದೊರೆತಿರುವ ಸ್ಥಳ ಮೊಹೆಂಜೊದಾರೋ ಆಗಿದೆ. ಸೊ ಈ ಒಂದು ಮುಂದಿನ ಸ್ಲೈಡ್ನಲ್ಲಿ ನೋಡ್ತಿರಬಹುದು ನೀವು, ಪಶುಪತಿಯ ವಿಗ್ರಹ ದೊರೆತಿರುವ ಸ್ಥಳ ಯಾವುದು? ಪಶುಪತಿಯ ವಿಗ್ರಹವನ್ನು ಹೊಂದಿರುವ ಮುದ್ರೆಯು ದೊರೆತಿರುವ ಸ್ಥಳ ಮೊಹೆಂಜೊದಾರೋ. ಪಶುಪತಿ, ಪಶು ಪ್ಲಸ್ ಪತಿ, ಪಶುಗಳ ರಾಜ. ಸೊ ನಿನ್ನೆ ವಿಡಿಯೋದಲ್ಲಿ ನೋಡಿರುವಂತೆ ಸಿಂಧೂ ನಾಗರಿಕತೆಯ ಜನರು ಪ್ರಕೃತಿಯ ಆರಾಧಕರಾಗಿದ್ದರು. ಸೊ ಹಾಗಾಗಿ ಅವರು ಪ್ರಾಣಿಗಳನ್ನು, ಮರಗಳನ್ನು ಸಹ ಪೂಜಿಸುತ್ತಿದ್ದರು. ಸೊ ಹಾಗಾಗಿ ಪಶುಗಳ ರಾಜನನ್ನು ಪಶುಪತಿ ಎಂದು ಕರೀತಿದ್ದರು. ಸೊ ಸಿಂಧೂ ನಾಗರಿಕತೆಯ ಮುದ್ರೆಗಳ ಮೇಲೆ ನಾವು ಪಶುಪತಿಯ ವಿಗ್ರಹವನ್ನು ಕಾಣಬಹುದು. ಸೊ ನೀವು ಈ ಒಂದು ಪಶುಪತಿ ವಿಗ್ರಹದಲ್ಲಿ ಕೆಲವು ಪ್ರಾಣಿಗಳನ್ನು ನೀವು ನೋಡ್ತಾ ಇರ್ಬೋದು. ಸೊ ಇದರ ಮೇಲೆ ಸಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹಲವು ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಮುಂಬರುವ ಪರೀಕ್ಷೆಗಳಲ್ಲೂ ಸಹ ಪ್ರಶ್ನೆಗಳನ್ನು ಕೇಳುವ ಸಂಭವ ಅಧಿಕ ಇರುವುದು. ಸೊ ಈ ಒಂದು ಪಶುಪತಿ ವಿಗ್ರಹದಲ್ಲಿ ನೀವು ಬಲಭಾಗದಲ್ಲಿ ನೀವು ಎರಡು ಪ್ರಾಣಿಗಳನ್ನು ನೋಡಬಹುದು.
ಸೊ ಒಂದು ಗೆಂಡಾಮೃಗ, ಕೆಳಗಡೆ ಕಾಡೆಮ್ಮೆ. ಸೊ ಎಡಭಾಗದಲ್ಲಿ ನೀವು ಮತ್ತೆರಡು ಪ್ರಾಣಿಗಳನ್ನು ನೋಡಬಹುದು, ಆನೆ ಹಾಗೂ ಹುಲಿಯನ್ನು ಎಡಭಾಗದಲ್ಲಿ, ಹಾಗೂ ಪಶುಪತಿಯು ಕೆಳಗಡೆ ನೀವು ಜಿಂಕೆಯನ್ನು ನೋಡಬಹುದು. ಪಶುಪತಿಯು ಧ್ಯಾನ ಮುದ್ರೆಯಲ್ಲಿ ಕುಂತಿರುವಂಥ ಒಂದು ವಿಗ್ರಹವಾಗಿದ್ದು ಸುತ್ತಲೂ ಪ್ರಾಣಿಗಳಿಂದ ಸುತ್ತುವರೆದಿರುವಂಥ ವಿಗ್ರಹ. ಹಾಗಾಗಿ ಇದನ್ನು ಪಶುಗಳ ರಾಜ ಎಂದು ಸಹ ಕರೆಯುತ್ತಾರೆ. ಪಶುಗಳಿಂದ ಸುತ್ತುವರೆದಿರುವಂಥ ಒಂದು ದೇವರು ಅಥವಾ ದೇವತೆ. ಸೊ ಬಲಭಾಗದಲ್ಲಿ ಗೇಂಡಾಮೃಗ ಮತ್ತು ಕಾಡೆಮ್ಮೆ, ಎಡಭಾಗದಲ್ಲಿ ಆನೆ ಮತ್ತು ಹುಲಿಗಳಿಂದ ಸುತ್ತುವರೆದಿರುವಂಥ ಒಂದು ವಿಗ್ರಹ, ಕೆಳಗಡೆ ಎರಡು ಜಿಂಕೆಗಳಿಂದ ಕೂಡಿರುವಂಥ ಒಂದು ಪಶುಪತಿ ವಿಗ್ರಹ. ಈ ಒಂದು ಚಿತ್ರವನ್ನು ಗಮನದಲ್ಲಿಟ್ಟುಕೊಂಡು ನೋಡಿ ಹಾಗೂ ಈ ಒಂದು ಚಿತ್ರವನ್ನು ಮನನ ಮಾಡಿಕೊಳ್ಳಲು ಪ್ರಯತ್ನಿಸಿ. ಸೊ ಇದರ ಮೇಲೆ ಸಹ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಕೇಳಲಾಗಿದೆ. ಮುಂದಿನ ಪ್ರಶ್ನೆ, ಹರಪ್ಪ ನಾಗರಿಕತೆಯ ಜನರಿಗೆ ಯಾವ ಲೋಹದ ಬಗ್ಗೆ ಅರಿವಿರಲಿಲ್ಲ ಅಥವಾ ಹರಪ್ಪ ನಾಗರಿಕತೆಯ ಜನರಿಗೆ ಯಾವ ಲೋಹದ ಬಗ್ಗೆ ತಿಳಿದಿರಲಿಲ್ಲ? ಇಲ್ಲಿ ಸರಿಯಾದ ಉತ್ತರ ಕಬ್ಬಿಣ. ಹರಪ್ಪ ನಾಗರಿಕತೆಯ ಜನರಿಗೆ ಚಿನ್ನ, ಬೆಳ್ಳಿ ಹಾಗೂ ತಾಮ್ರದ ಬಳಕೆಯ ಬಗ್ಗೆ ತಿಳಿದಿತ್ತು. ಆದರೆ ಹರಪ್ಪ ನಾಗರಿಕತೆಯ ಜನರಿಗೆ ಕಬ್ಬಿಣದ ಬಳಕೆಯ ಬಗ್ಗೆ ಅವರಿಗೆ ಅರಿವಿರಲಿಲ್ಲ. ಹರಪ್ಪ ನಾಗರಿಕತೆಯ ಜನರು ಬೆಲೆ ಬಾಳುವ ಲೋಹಗಳನ್ನು ಉಪಯೋಗಿಸುತ್ತಿದ್ದರು, ಆದರೆ ಅವರಿಗೆ ಕಬ್ಬಿಣದ ಬಳಕೆಯ ಬಗ್ಗೆ ಅರಿವಿರಲಿಲ್ಲ. ಹರಪ್ಪ ನಾಗರಿಕತೆಯ ಜನರು ತಾಮ್ರವನ್ನು ರಾಜಸ್ಥಾನದ ಕೇತ್ರಿ ಗಣಿಗಳಿಂದ ಪಡೆಯುತ್ತಿದ್ದರು. ಬೆಳ್ಳಿಯನ್ನು ಸಹ ರಾಜಸ್ಥಾನದ ಜೋವಾರ್ ಎನ್ನುವ ಪ್ರದೇಶದಿಂದ ಪಡೆಯುತ್ತಿದ್ದರು. ಚಿನ್ನವನ್ನು ಕರ್ನಾಟಕದಿಂದ ಹರಪ್ಪ ನಾಗರಿಕತೆಯ ಜನರು ಚಿನ್ನವನ್ನು ಕರ್ನಾಟಕದಿಂದ ಪಡೆದುಕೊಳ್ಳುತ್ತಿದ್ದರು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಕಬ್ಬಿಣ. ಹರಪ್ಪ ನಾಗರಿಕತೆಯ ಜನರಿಗೆ ಕಬ್ಬಿಣದ ಬಗ್ಗೆ ಅರಿವಿರಲಿಲ್ಲ. ಹರಪ್ಪ ನಾಗರಿಕತೆ ಯಾವ ಸ್ಥಳದಲ್ಲಿ ಹಡಗು ಬಂದರು ಕಟ್ಟೆ ಕಂಡು ಬಂದಿರುವುದು? ಸೊ ಇಲ್ಲಿ ಸರಿಯಾದ ಉತ್ತರ ಲೋಥಲ್ ನಗರವಾಗಿರುವುದು. ಲೋಥಲ್ ನಗರವು ಗುಜರಾತ್ನಲ್ಲಿದ್ದು, ಸೊ ಇಲ್ಲಿ ಹಡಗು ಕಟ್ಟುವ ಬಂದರು ಕಟ್ಟೆ ಕಂಡು ಬಂದಿರುವುದು. ಹರಪ್ಪ ನಾಗರಿಕತೆಯ ಹಡಗು ಕಟ್ಟುವ ಬಂದರು ಕಟ್ಟೆ ಕಂಡು ಬಂದಿರುವುದು ಲೋಥಲ್ನಲ್ಲಿ. ರಾಖಿಗರ್ ಅನ್ನುವುದು ಹರಿಯಾಣದಲ್ಲಿರುವಂಥ ಒಂದು ಹರಪ್ಪ ನಾಗರಿಕತೆಯ ಒಂದು ಸ್ಥಳವಾಗಿದ್ದು, ಇದು ಭಾರತದಲ್ಲಿ ಅತ್ಯಂತ ದೊಡ್ಡ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಸೈಟ್ ಆಗಿರುತ್ತದೆ. ನಾವೀಗಾಗಲೇ ನೋಡಿದಂತೆ ಹರಪ್ಪ ಮತ್ತು ಮೊಹೆಂಜೊದಾರೋ ಪ್ರಸ್ತುತ ಪಾಕಿಸ್ತಾನದಲ್ಲಿರುವವು, ರಾಖಿಗರ್ ಹರಿಯಾಣದಲ್ಲಿದೆ. ಹರಪ್ಪ ಸಂಸ್ಕೃತಿಯ ನಗರವಾದ ಲೋಥಲ್ ನಗರವು ಗುಜರಾತ್ನಲ್ಲಿದ್ದು ಹಡಗುಕಟ್ಟೆಯನ್ನು ಹೊಂದಿರುವುದು. ಸೊ ಈ ಲೋಥಲ್ ನಗರವನ್ನು 1957ರಲ್ಲಿ ಎಸ್.ಆರ್. ರಾವ್ ಅವರು ಪತ್ತೆ ಮಾಡಿದರು. ಸೊ ಈ ಒಂದು ಹರಪ್ಪ ನಗರವು, ಈ ಒಂದು ಲೋಥಲ್ ನಗರವು ಹಡಗುಕಟ್ಟೆ ಬಂದರನ್ನು ಹೊಂದಿದ್ದು ಗಲ್ಫ್ ಆಫ್ ಕಾಂಬತ್, ಗುಜರಾತ್ನ ಗಲ್ಫ್ ಆಫ್ ಕಾಂಬತ್ನ ಭೋಗಾವ ನದಿ ದಂಡೆ ಮೇಲಿದೆ. ಸೊ ಈ ಒಂದು ಭೋಗಾವ ನದಿಯು ಸಬರಮತಿ ನದಿಯ ಉಪನದಿಯಾಗಿರುವುದು. ಇಲ್ಲಿ ಪ್ರಶ್ನೆ ಕೇಳಿ ಎರಡು ಥರ ಆಪ್ಷನ್ ಕೊಡಬಹುದು. ಕೆಲವೊಂದು ಸಲ ಭೋಗಾವ ನದಿ ಮಾತ್ರ ಕೊಡಬಹುದು, ಇನ್ನು ಕೆಲವು ಸಲ ಸಬರಮತಿ ನದಿ ಮಾತ್ರ ಕೊಡಬಹುದು. ಹಾಗಾಗಿ ಇಲ್ಲಿ ನಿಮಗೆ ಗೊತ್ತಿರಬೇಕು, ಭೋಗಾವ ಮತ್ತು ಸಬರಮತಿ ನದಿ ಎರಡೂ ಒಂದೇ. ಈ ಭೋಗಾವ ನದಿಯು ಸಬರಮತಿ ನದಿಯ ಉಪನದಿಯಾಗಿರುವುದು.
ಸೊ ಈ ಲೋಥಲ್ ನಗರವು ಗಲ್ಫ್ ಆಫ್ ಕ್ಯಾಂಬತ್ನಲ್ಲಿರುವುದು. ಸೊ ಗಲ್ಫ್ ಆಫ್ ಕಚ್ನಲ್ಲಿರುವಂಥ ನಗರ ಧೋಲವೀರ. ಸೊ ಇದು ಸಹ ಗುಜರಾತ್ನಲ್ಲಿರುವಂಥ ಒಂದು ಇಂಡಸ್ ವ್ಯಾಲಿ ಸೈಟ್ ಆಗಿದ್ದು, ಇದು ಗಲ್ಫ್ ಆಫ್ ಕಚ್ನಲ್ಲಿರುವುದು. ಗಲ್ಫ್ ಆಫ್ ಕಾಂಬತ್ನಲ್ಲಿರುವುದು ಲೋಥಲ್, ಗಲ್ಫ್ ಆಫ್ ಕಚ್ನಲ್ಲಿರುವುದು ಧೋಲವೀರ. ಇದು ಇತ್ತೀಚೆಗೆ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವಂಥ ಒಂದು ನಗರವಾಗಿದೆ. ಯಾವುದು? ಧೋಲವೀರ. ಮುಂದಿನ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಲಿಪಿ ಯಾವುದು? ಖರೋಷ್ಠಿ ಲಿಪಿ, ಬ್ರಾಹ್ಮಿ ಲಿಪಿ, ಬೋಸ್ಟ್ರೋಪೆಡಸ್, ಯಾವುದು ಅಲ್ಲ. ಇಲ್ಲಿ ನಿಮಗೆಲ್ಲ ತಿಳಿದಿರುವಂತೆ ಖರೋಷ್ಠಿ ಮತ್ತು ಬ್ರಾಹ್ಮಿ ಲಿಪಿ ಅಶೋಕನ ಶಾಸನಗಳಲ್ಲಿ ಉಪಯೋಗಿಸಿರುವಂಥ ಲಿಪಿಗಳು. ಸೊ ಅಶೋಕನ ಇನ್ಸ್ಕ್ರಿಪ್ಷನ್ನಲ್ಲಿ ನಾವು ಖರೋಷ್ಠಿ ಮತ್ತು ಬ್ರಾಹ್ಮಿ ಲಿಪಿಯನ್ನು ಕಾಣುತ್ತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬೋಸ್ಟ್ರೋಪೇಡಸ್. ಈ ಒಂದು ಬೋಸ್ಟ್ರೋಪೇಡಸ್ ಅಥವಾ ಸಿಂಧೂ ನಾಗರಿಕತೆ ಲಿಪಿಯು ಚಿತ್ರಲಿಪಿಯಾಗಿದ್ದು, ಪಿಕ್ಚರೋಗ್ರಾಫಿಕ್ ಸ್ಕ್ರಿಪ್ಟ್ ಆಗಿದ್ದು, ಇಲ್ಲಿ ತನಕ ಇದನ್ನು ಯಾರೂ ಓದಲು ಸಾಧ್ಯವಾಗಿಲ್ಲ. ಸೊ ಈ ಒಂದು ಲಿಪಿಯನ್ನು ನಾವು ಬೋಸ್ಟ್ರೋಪೇಡಸ್ ಲಿಪಿ ಎಂದು ಕರೆಯುತ್ತೇವೆ. ಸೊ ಆಪ್ಷನ್ನಲ್ಲಿ ನೋಡಿದಂತೆ ಖರೋಷ್ಠಿ ಮತ್ತು ಬ್ರಾಹ್ಮಿ ಲಿಪಿಯು ಅಶೋಕನು ತನ್ನ ಶಾಸನಗಳಲ್ಲಿ ಅಥವಾ ಇನ್ಸ್ಕ್ರಿಪ್ಷನ್ಗಳಲ್ಲಿ ಬಳಸಿರುವಂಥ ಎರಡು ಲಿಪಿಗಳಾಗಿವೆ, ಖರೋಷ್ಠಿ ಮತ್ತು ಬ್ರಾಹ್ಮಿ ಲಿಪಿಗಳು. ಸಿಂಧೂ ನಾಗರಿಕತೆಯ ಸಮಾಜ. ಸಿಂಧೂ ನಾಗರಿಕತೆಯ ಸಮಾಜ ಯಾವ ರೀತಿ ಇತ್ತು? ಪಿತೃಪ್ರಧಾನ, ಮಾತೃಪ್ರಧಾನ, ಮಾತೃ ಮತ್ತು ಪಿತೃ ಸಮಾನ ಅಧಿಕಾರ ಇತ್ತು ಅಥವಾ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಸಿಂಧೂ ನಾಗರಿಕತೆಯ ಸಮಾಜವು ಮಾತೃಪ್ರಧಾನ ಸಮಾಜವಾಗಿತ್ತು. ಸೊ ಹರಪ್ಪ ಸಮಾಜವು ಮಾತೃಪ್ರಧಾನವಾಗಿತ್ತು. ಸೊ ಹರಪ್ಪ ನಾಗರಿಕತೆಯ ವಿವಿಧ ಸ್ಥಳಗಳಲ್ಲಿ ದೊರೆತಿರುವ ಮಾತೃದೇವತೆಯ ವಿಗ್ರಹದಿಂದ ಹರಪ್ಪ ನಾಗರಿಕತೆಯು ಮಾತೃಪ್ರಧಾನ ನಾಗರಿಕತೆಯಾಗಿತ್ತಂತ ನಾವು ಸುಲಭವಾಗಿ ಹೇಳಬಹುದು. ಸೊ ಈ ಒಂದು ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಮಾತೃದೇವತೆಯ ವಿಗ್ರಹಗಳು. ಹರಪ್ಪ ನಾಗರಿಕತೆಯ ವಿವಿಧ ಸ್ಥಳಗಳಲ್ಲಿ ಈ ಒಂದು ಮಾತೃದೇವತೆಯ ಟೆರ್ರಕೋಟಾ ವಿಗ್ರಹಗಳು ಯಥೇಚ್ಛವಾಗಿ ದೊರೆತಿವೆ. ಹಾಗಾಗಿ ನಾವು ಅಂದಿನ ಹರಪ್ಪ ನಾಗರಿಕತೆಯ ಸಮಾಜವು ಮುಖ್ಯವಾಗಿ ಮಾತೃಪ್ರಧಾನ ಸಮಾಜವಾಗಿತ್ತೆಂದು ಸುಲಭವಾಗಿ ಹೇಳಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಸಹ ಈ ಒಂದು ಸಂಭವ ಸರಣಿಯಲ್ಲಿ ಹರಪ್ಪ ನಾಗರಿಕತೆಯ ಕೆಲವು ಪ್ರಶ್ನೆಗಳು, ಸೊ ಅದರೊಂದಿಗೆ ವೈದಿಕ ಕಾಲದ ಕೆಲವು ಪ್ರಶ್ನೆಗಳೊಂದಿಗೆ ಈ ಒಂದು ಸಂಭವ ವಿಡಿಯೋ ಸರಣಿಯು ಮುಂದುವರಿಯುತ್ತದೆ. ಸೊ ಈ ಒಂದು ಸಂಭವ ವಿಡಿಯೋ ಸರಣಿಯನ್ನು ಲೈಕ್ ಮಾಡಿ, ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.